ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು NWKSRTC ಬಸ್ನ ತೊಗೊಂಬಂದಿದ್ದೀನಿ. ಯಾವ ರೀತಿ ಇದೆ ಅಂತ ಈ ವಿಡಿಯೋದಲ್ಲೆಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿರ್ತೀನಿ. ಮತ್ತು ಬಸ್ ನೇಮು ಕೂಡ ತಿಳಿಸ್ಕೊಟ್ಟಿರ್ತೀನಿ. ಇದನ್ನು ಯಾವ ರೀತಿ ಡೌನ್ಲೋಡ್ ಮಾಡೋದು ಮತ್ತು ಗೇಮ್ಗೆ ಯಾವ ರೀತಿ ಆ್ಯಡ್ ಮಾಡ್ಕೊಳ್ಳೋದಂತ ಎಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿರ್ತೀನಿ. ನೀವು ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಮತ್ತು ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್, ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನೋಟಿಫಿಕೇಷನ್ ಬೆಲ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಾನು ಮುಂದೆ ಹಾಕೋ ವಿಡಿಯೋ ಎಲ್ಲ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತದೆ. ಸಬ್ಸ್ಕ್ರೈಬ್ ಮಾಡಿದ್ರಾ? ಬನ್ನಿ ಗುರಿಯ ವಿಡಿಯೋ ಶುರು ಮಾಡೋಣ. ಮೊಟ್ಟ ಮೊದಲಿಗೆ ಈ ಬಸ್ ನೇಮ್ ಬಂದುಬಿಟ್ಟು ವಿದ್ಯಾಕಾಶಿ ಎಕ್ಸ್ಪ್ರೆಸ್ ಅಂತ. ವಿದ್ಯಾಕಾಶಿ ಯಾವ್ದು ಗೊತ್ತಲ್ಲ, ನಮ್ಮ ಧಾರವಾಡದು ಆ ಎಕ್ಸ್ಪ್ರೆಸ್ ಬಸ್ ಇರುವಂಥದ್ದು. ಈ ಬಸ್ಸನ್ನ ನಮ್ಮ ಗೇಮ್ಗೆ ತೊಗೊಂಬಂದಿದ್ದೀವಿ, ಫಸ್ಟ್ ಟೈಮ್ ಅಂತಲೇ ಅನ್ಬೋದು. ಈ ಬಸ್ನ ನೋಡ್ಕೊಂಡ್ಬಿಡಿ ನೀವು ಯಾವ ರೀತಿ ಇದೆ ಅಂತ. ಮೂವ್ ಮಾಡೋಕ್ಕೆ ಯಾವುದೇ ರೀತಿ ಲ್ಯಾಗ್ ಇಶ್ಯೂ ಇಲ್ಲ. ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ಲೆವೆಲಾಗಿ ಲಿವರಿ ಕೂಡ ಕ್ರಿಯೇಟ್ ಮಾಡಿರುವಂಥದ್ದು. BS6 mode ಕೂಡ ಇರುವಂಥದ್ದು, ಎಲ್ಲ ಫ್ರೀ ಆಗಿರುವಂಥದ್ದು. ಯಾವುದೇ ರೀತಿ ಪೇಯ್ಡ್ ಮೋಡ್ ಅಲ್ಲ, ಪೇಯ್ಡ್ ಲಿವರಿ ಅಲ್ಲ, ನಿಮಗೆ ಎಲ್ಲ ರೀತಿ ಫ್ರೀನೆಸ್ ಸಿಗುವಂಥದ್ದು. ಅಂಥದ್ದನ್ನು ತೊಗೊಂಬಂದಿದ್ದೀನಿ. ಬನ್ನಿ ಈಗ ನಾವು ಫ್ರಂಟ್ ಲುಕ್ಕು ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬಂದುಬಿಡೋಣ. ನೋಡಿ, ನಮಗೆ ಫ್ರಂಟ್ ಲುಕ್ ನೋಡೋಕೆ ಬಂದರೆ ಈ ರೀತಿ ಸಿಗುವಂಥದ್ದು. ಮೇಲೆ ವಾಯುವ್ಯ ಕರ್ನಾಟಕ ಸಾರಿಗೆ, ಧಾರವಾಡ ಘಟಕ, ವಿದ್ಯಾಕಾಶಿ ಎಕ್ಸ್ಪ್ರೆಸ್ ಮತ್ತು ನಂಬರ್ ಪ್ಲೇಟು K25 ಅಂತ ಏನೇನೋ ಇದೆ. ಮತ್ತು ನೋಡಿ, ನಿಮಗೆ ಸೈಡ್ ಲುಕ್ನ ಈ ರೀತಿ ಸಿಗುವಂಥದ್ದು. ಒಂದು ಡೋರ್ ಮೇಲೆ ಸುಸ್ವಾಗತ ಅಂತ ಯಾವ ರೀತಿ ನಮಗೆ ಸ್ವಾಗತ ಕೋರ್ತಿರೋ ಹಾಗೆ ಇರುವಂಥದ್ದು. ಮತ್ತು ಸೈಡೆಲ್ಲ ನಾರ್ಮಲ್ ಇರುವಂಥದ್ದು, ವಾಯುವ್ಯ ಕರ್ನಾಟಕ ಸಾರಿಗೆ BS6 ಅಂತ. ಬನ್ನಿ ಈಗ ಬ್ಯಾಕ್ ಲುಕ್ ಯಾವ ರೀತಿ ಇದೆ ಅಂತ ನೋಡ್ಬಿಡೋಣ. ನೋಡಿ, ನಿಮಗೆ ಬ್ಯಾಕ್ ಲುಕ್ ನೋಡೋಕೆ ಬಂದರೆ ಅಂತೂ ಕ್ರೇಜಿ ಗುರು, ನೆಕ್ಸ್ಟ್ ಲೆವೆಲ್ ಆಗಿ ಇರುವಂಥದ್ದು. ವಿದ್ಯಾಕಾಶಿ ಎಕ್ಸ್ಪ್ರೆಸ್ ಅಂತ ದೊಡ್ಡದಾಗಿ ಹಾಕಿದ್ದಾರೆ. ಮತ್ತು ಎರಡು ದೀಪ ಕೂಡ ಜ್ಯೋತಿ ಇರುತ್ತಲ್ಲ ಆರ್ತಿರುವಂಥದ್ದು. ಧಾರವಾಡ, ವಿಜಯಪುರ, ಕಲಬುರಗಿ ಕೂಡ ಇರುವಂಥದ್ದು. ಹಾಗೆ ನಾವು ಈ ಸೈಡ್ ಲುಕ್ ಯಾವ ರೀತಿ ಇದೆ ಅಂತ ನೋಡೋಕೆ ಬಂದರೆ ಆ ಸೈಡ್ ಯಾವ ರೀತಿ ಇದೆಯೋ ಈ ಸೈಡ್ ಅಷ್ಟೇ ಎಲ್ಲ ಸೇಮ್ ಆಗಿರುವಂಥದ್ದು. ಮತ್ತು will cap ಎಲ್ಲ ನೋಡಿ ನಿಮಗೆ ಯಾವ ರೀತಿ ಸಿಗುವಂಥದ್ದು, ಎಲ್ಲ ಕ್ರೇಜಿಯಾಗಿ ಮಾಡಿದ್ದಾರೆ. ನೋಡಿ, ನಿಮಗೆ will cap ಎಲ್ಲ ಜೂ ಹಾಕಿ ತೋರಿಸ್ತಿದ್ದೀನಿ ಯಾವ ರೀತಿ ಇರುವಂಥದ್ದು. ಪಳಪಳ ಅಂತ ಹೊಳಿತಿದ್ದಾವೆ will cap ಎಲ್ಲ, ಮಸ್ತಾಗಿರುವಂಥದ್ದು. ಮಿರರು ಮತ್ತು ಇದಕ್ಕೆ ನಮಗೆ ಮೂರು ಆ್ಯನಿಮೇಷನ್ ಕೀ ಕೂಡ ನೀಡಿದ್ದಾರೆ. ಬನ್ನಿ ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ ಯಾವ ರೀತಿ ಇದ್ದಾವೆ ಅಂತ ಎಲ್ಲ ನಾವು ಒಂದೊಂದಾಗಿ. ನಾವೀಗ ಒಂದನೇ ಆ್ಯನಿಮೇಷನ್ನ ಕ್ಲಿಕ್ ಮಾಡಿದ್ರೆ ನಮಗೆ ಅಲ್ಲಿ ಸ್ಟೇರಿಂಗು ಮತ್ತು ಸ್ವಲ್ಪ ಎಡಿಷನ್ ಆಗುವಂಥದ್ದು, ಮೋಡಿಫೈಡ್ ಆಗುವಂಥದ್ದು. ನಿಮಗೆ ಕ್ಯಾಬಿನ್ ಅಂತ ತೋರಿಸ್ತೀನಿ ನೋಡಿ. ಈಗ ನೋಡಿ, ನಮಗೆ ಇಲ್ಲಿ ಸ್ಟೇರಿಂಗ್ ಕವರು ಮತ್ತು ಇಲ್ಲಿ ಮೇಲೆ ಎಲ್ಲ ಹೂವಿನ ಮಾಲೆ ಎಲ್ಲ ಕೂಡ ಬರುವಂಥದ್ದು, ಒಂದು ಸ್ವಲ್ಪ ಮಾಡಿಫೈಡ್ ಮಾಡಿದ ರೀತಿ ಆಗುವಂಥದ್ದು ಫಸ್ಟ್. ಮತ್ತು ಎರಡನೇ ಅನಿಮೇಷನ್ನ ಕ್ಲಿಕ್ ಮಾಡಿದರೆ ಇಂಜನ್ ಬಾನಟು ಓಪನ್ನು ಮತ್ತು ಕ್ಲೋಸ್ ಆಗುವಂಥದ್ದು. ಮೇಲೆ ಇರ್ತಾವಲ್ಲ ಏರ್ ಕಿನ್ನರು ಮತ್ತು ಅವು ಓಪನ್ ಆಗುವಂಥದ್ದು. ಮತ್ತು ಮಿರರ್ ಕೂಡ ಸೈಡ್ ಇದ್ದಿದ್ದು ಸ್ವಲ್ಪ ಈ ಡ್ರೈವರ್ ಸೈಡ್ ಬರುತ್ತಲ್ಲ ಸಣ್ಣದು, ಆ ರೀತಿ ಬರುವಂಥದ್ದು. ಈ ರೀತಿ ಮಿರರು ಮತ್ತು ಕ್ಯಾಬಿನ್ನು. ಮತ್ತು ಇನ್ನು ಮೂರನೇ ಅನಿಮೇಷನ್ನ ಕ್ಲಿಕ್ ಮಾಡಿದರೆ ಡ್ರೈವರ್ ಡೋರು ಮತ್ತು ಇಲ್ಲಿ ಡಿಕ್ಕಿ ಕೂಡ ಓಪನ್ ಆಗುವಂಥದ್ದು. ಮೂರು ಡಿಕ್ಕಿ ಇರುವಂಥದ್ದು, ಒಂದರಲ್ಲಿ ಬ್ಯಾಟ್ರಿ ಇದೆ. ಮತ್ತು ಇಲ್ಲಿ ಎಕ್ಸಿಟ್ ಡೋರ್ ಕೂಡ ಓಪನ್ ಆಗುವಂಥದ್ದು, ಡ್ರೈವರ್ ಡೋರು, ಎಕ್ಸಿಟ್ ಡೋರು, ಡಿಕ್ಕಿ ಓಪನ್ ಆಗುವಂಥದ್ದು. ಬನ್ನಿ ಈಗ ಓಡ್ಸೋಕೆ ಯಾವ ರೀತಿ ಇದೆ ಅಂತ ನೋಡೇ ಬಿಡೋಣ ಒಂದ್ಸಲ. ಓಡ್ಸೋಕೆ ಯಾವುದೇ ರೀತಿ ಲ್ಯಾಗ್ ಇಶ್ಯೂ ಅಂತೂ ಆಗೋದೇ ಇಲ್ಲ. ನೀವು ಸಹ ಒಂದ್ಸಲ ಇದನ್ನು ಹಾಕೊಂಡ್ಬಿಟ್ಟು ಮಜಾ ಮಾಡಿ, ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ಈಗೆಲ್ಲ BS6 ಬಸ್ಸುಗಳೇ ಜಾಸ್ತಿ ಆಗಿದ್ದಾವೆ. ನೀವು ಒಂದ್ಸಲ BS6 ಬಸ್ಸನ್ನು ನಿಮ್ಮ ಗೇಮ್ಗೆ ಹಾಕೊಂಡು ಮಜಾ ಮಾಡಿ, ನೆಕ್ಸ್ಟ್ ಲೆವೆಲಾಗಿ ಇರುವಂಥದ್ದು. ನೋಡಿ, ಯಾವುದೇ ರೀತಿ ಲ್ಯಾಗ್ ಇಶ್ಯೂ ಇಲ್ಲ. ಕ್ಯಾಬಿನಲ್ಲಿ ಈ ರೀತಿ ಸಿಗುವಂಥದ್ದು ನಮಗೆ ಏನು ಮಸ್ತ್ ಇದೆ ನೋಡಿ ಗುರು, ಎಲ್ಲ ಒಂಥರ ಕಂಪ್ಯೂಟರ್ ಇದು ಆಗಿದೆ ಒಳಗೆಲ್ಲ. ಮತ್ತು ನಿಮಗೆ ಆ್ಯನಿಮೇಷನ್ ನೋಡಿ ಯಾವ ರೀತಿ ಸಿಗುವಂಥದ್ದು, ಅಲ್ಲೆಲ್ಲ ಯಾವುದೇ ರೀತಿ ಲ್ಯಾಗ್ ಇಲ್ಲ, ಗೊಂಡೆ ಎಲ್ಲ ಯಾವ ರೀತಿ ಆ ಕಡೆ ಈ ಕಡೆ ಅಲ್ಲಾಡ್ತವೆ, ಎಲ್ಲ ಕ್ರೇಜಾಗಿ ಮಾಡಿರುವಂಥದ್ದು. ನೀವು ಒಂದ್ಸಲ ಡೌನ್ಲೋಡ್ ಹಾಕ್ಕೊಳ್ಳಿ, ಒಂದ್ಸಲ ಯಾವ ರೀತಿ ಇದೆ ಅಂತ ಮತ್ತು ಪ್ಲೇ ಮಾಡಿಬಿಟ್ಟು ಯಾವ ರೀತಿ ಇದೆ ಅಂತ ಬಂದುಬಿಟ್ಟು ಕಮೆಂಟ್ ಮಾಡಿ. ಸಾಂಗ್ ಕಂಡ್ಕೊಂಡಿದ್ದೀನಿ ನಿಮಗೆ ಈ ಬಸ್ ಬಗ್ಗೆ ಎಷ್ಟು. ಈಗ ಡೌನ್ಲೋಡ್ ಹಾಕೋ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಈ ವಿಡಿಯೋ ಲಿಂಕ್ ನಾನು ನನ್ನ ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರ್ತೀನಿ ಬಸ್ ಮೋಡ್ದು. ಈ ಲಿಂಕ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ವಿಡಿಯೋ ಓಪನ್ ಆಗುವಂಥದ್ದು. ನಾವು ಇದೇ ವಿಡಿಯೋದಿಂದ ನಮ್ಮ ಬಸ್ ಮೋಡ್ನ ಡೌನ್ಲೋಡ್ ಹಾಕ್ಕೊಳ್ಬೇಕು ಮತ್ತು ಇದಕ್ಕೆ ಪಾಸ್ವರ್ಡ್ ಕೂಡ ಇರುವಂಥದ್ದು. ಈಗ ನೀವು ಈ ವಿಡಿಯೋ ಟೈಟಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಡಿಸ್ಕ್ರಿಪ್ಷನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಮೋಡ್ ಲಿಂಕ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕೆಳಗೆ ಟೆಂಪ್ಲೇಟ್ ಲಿಂಕ್ ಕೂಡ ಅಂತ ಇರುವಂಥದ್ದು. ನಿಮಗೆ ಟೆಂಪ್ಲೇಟ್ ಬೇಕಾದರೂ ಕೂಡ ನೀವು ಡೌನ್ಲೋಡ್ ಹಾಕ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ನಿಮಗೊಂದು ಪೇಜ್ ಕೂಡ ಓಪನ್ ಆಗುವಂಥದ್ದು. ಇಲ್ಲಿ ನೀವು ಸ್ವಲ್ಪ ಹಾಗೆ ಕೆಳಗೆ ಬನ್ನಿ. ನಾನು ಯಾವ ರೀತಿ ಸ್ಕ್ರಾಲ್ ಮಾಡ್ತಿದ್ದೀನಲ್ಲ ಅದೇ ರೀತಿ ಸ್ಕ್ರಾಲ್ ಮಾಡಿ. ಇವೆಲ್ಲ ಬೇರೆ ಮೋಡ್ ಆಗಿರುವಂಥದ್ದು. ನಮ್ಮ ಮೋಡ್ ಬರೋವರೆಗೂ ನೀವು ಸ್ಕ್ರಾಲ್ ಮಾಡಿ. ಇಲ್ಲಿ ಬಂದರೆ ನಿಮಗೆ KSRTC FD ಅಂತ ಇದೆ ನೋಡಿ. FD ಅಂದರೆ ಫ್ರಂಟ್ ಡೋರು, BD ಅಂದರೆ ಬ್ಯಾಕ್ ಡೋರು, ಆ ರೀತಿ ಇರುವಂಥದ್ದು. ನಾವೀಗ ಫ್ರಂಟ್ ಡೋರ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿ ಮೋಡ್ ಲಿಂಕ್ ಅಂತ ಇದೆ ನೋಡಿ, ಡೌನ್ಲೋಡ್ ಮೋಡ್ ಅಂತ. ಅಲ್ಲಿ ಟ್ಯಾಪ್ ಮಾಡಿ, ಬರೀ ಒಂದು ಸ್ವಲ್ಪ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ತಕ್ಷಣ ನೆಕ್ಸ್ಟ್ ಪೇಜ್ ಕೂಡ ಒಂದು ಓಪನ್ ಆಗುವಂಥದ್ದು ಶೇರ್ ಮೋಡ್ಸ್ದು. ಈ ರೀತಿ ನಿಮಗೆ ಶೇರ್ ಮೋಡ್ಸ್ದು ಪೇಜ್ ಓಪನ್ ಆದ ತಕ್ಷಣ ಸ್ವಲ್ಪ ಕೆಳಗೆ ಬನ್ನಿ ನೀವು. ಇಲ್ಲಿ ನೇಮ್ ಕೂಡ ಇರುವಂಥದ್ದು KSRTC BS3 BS6 zip ಅಂತ. ಈಗ ಕೆಳಗೆ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಬಂತಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಮತ್ತೊಂದು ನಿಮಗೆ ಶೇರ್ ಮೋಡ್ ಪೇಜ್ ಓಪನ್ ಆಗುವಂಥದ್ದು. ಇಲ್ಲಿ ಸ್ವಲ್ಪ ಕೆಳಗೆ ಬಂದರೆ ನೇಮ್ ಕೂಡ ಇರುವಂಥದ್ದು ಮತ್ತು ಡೌನ್ಲೋಡ್ ಅಂತ ಇದೆಯಲ್ಲ 12.3 MB ಅಂತ, ಅದನ್ನು ಈಗ ಕ್ಲಿಕ್ ಮಾಡಿದ ತಕ್ಷಣ ಮೇಲೆ ಡೌನ್ಲೋಡ್ ನೋಟಿಫಿಕೇಷನ್ ಬರುವಂಥದ್ದು. ನಿಮಗೆ ಬಂದ ತಕ್ಷಣ ನೀವು ಏನೂ ಮಾಡಬೇಡಿ, ಡೌನ್ಲೋಡ್ ಕಂಪ್ಲೀಟ್ ಆಗಿರುತ್ತೆ. ಕಂಪ್ಲೀಟ್ ಆದ ತಕ್ಷಣ ನೀವು ಡೈರೆಕ್ಟಾಗಿ ಜೆಡಾರ್ಚೂರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿಂದಲೇ ನಾವು ಬಸ್ ಮೋಡನ್ನ ಈಗ ನೀವು ಲಿವರ್ನ ಡೌನ್ಲೋಡ್ ಹಾಕ್ಕೊಳ್ಬೇಕು. ಅದಕ್ಕೆ ಡಿಸ್ಕ್ರಿಪ್ಷನ್ದಲ್ಲಿ ಲಿಂಕ್ ಕೊಟ್ಟಿದ್ದೀನಲ್ಲ, ಆ ಲಿಂಕ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ವಿಡಿಯೋ ಓಪನ್ ಆಗುವಂಥದ್ದು. ಇದೇ ವಿಡಿಯೋದಿಂದ ನಾವು ಲಿವರ್ನ ಡೌನ್ಲೋಡ್ ಹಾಕ್ಕೊಳ್ಬೇಕು ಮತ್ತು ಇದಕ್ಕೆ ಪಾಸ್ವರ್ಡ್ ಕೂಡ ಇರುವಂಥದ್ದು. ಪಾಸ್ವರ್ಡ್ ಕೂಡ ಇದೇ ವಿಡಿಯೋದಲ್ಲಿ ಇರುತ್ತೆ. ಈಗ ಟೈಟಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸ್ವಲ್ಪ ಕೆಳಗೆ ಬಂದರೆ ನಿಮಗೆ ಡಿಸ್ಕ್ರಿಪ್ಷನ್ ಓಪನ್ ಆಗುವಂಥದ್ದು. ಇಲ್ಲಿ ಸ್ವಲ್ಪ ನೀವು ಹಾಗೆ ಕೆಳಗೆ ಬಂದರೆ ಲಿವರಿ ಲಿಂಕ್ ಇರುವಂಥದ್ದು ಮತ್ತು ಪಾಸ್ವರ್ಡ್ ಇನ್ ವಿಡಿಯೋ ಅಂತ ಕೂಡ ಇದೆ. ಇದೇ ವಿಡಿಯೋದಲ್ಲಿ ಪಾಸ್ವರ್ಡ್ ಇದೆ ಅಂತ ಹೇಳಿದ್ದೀನಿ. ಈಗ ಆ ಲಿಂಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಶೇರ್ ಮೋಡ್ ಪೇಜ್ ಓಪನ್ ಆಗುವಂಥದ್ದು. ನೀವು ಸ್ವಲ್ಪ ವೇಟ್ ಮಾಡಿ ಎಲ್ಲ ನೋಡಿ. ಈ ರೀತಿ ನಿಮಗೆ ಶೇರ್ ಮೋಡ್ ಪೇಜ್ ಕೂಡ ಓಪನ್ ಆಗುವಂಥದ್ದು. ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿ ವಿದ್ಯಾಕಾಶಿ ಎಕ್ಸ್ಪ್ರೆಸ್ NWKSRTC 6 front door ಎಲ್ಲ ಇರುವಂಥದ್ದು. ಮತ್ತು ಈಗ ನೇಮ್ ಕೂಡ ಇದೆ ಮತ್ತು ಕ್ರಿಯೇಟ್ ಡೌನ್ಲೋಡ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಮತ್ತೊಂದು ಶೇರ್ ಮೋಡ್ ಪೇಜ್ ಮೂಲಕ ಓಪನ್ ಆಗುವಂಥದ್ದು. ಆಗಲೇ ಮೋಡ್ ಯಾವ ರೀತಿ ಮಾಡಿದ್ರಲ್ಲ ಅದೇ ರೀತಿ ಇರುವಂಥದ್ದು. ಈಗ ಕೆಳಗೆ ಬಂದರೆ ಡೌನ್ಲೋಡ್ now ಅಂತ ಇದೆಯಲ್ಲ, 12.2.4 MB ಅಂತ, ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಮೇಲೆ ನೋಟಿಫಿಕೇಷನ್ ಬರುವಂಥದ್ದು. ಬಂದ ತಕ್ಷಣ ಅದು ಡೌನ್ಲೋಡ್ ಕಂಪ್ಲೀಟ್ ಆಗೋವರೆಗೂ ವೇಟ್ ಮಾಡಿ. ಕಂಪ್ಲೀಟ್ ಆದ ತಕ್ಷಣ ಏನೂ ಮಾಡಬೇಡಿ, ಡೈರೆಕ್ಟಾಗಿ ನಿಮ್ಮ ಜಡಾರ್ಚೂರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿಂದ ನಾವು ಮೋಡು ಮತ್ತು ಲಿವರ್ನ ಗೇನ್ ಅಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಬೇಕು ಮೊದಲು. ಅದಕ್ಕೆ ನೀವು ಜಡಾರ್ಚೂರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ನಾನು ಏನು ಮಾಡಬೇಕು ಅಂತ ಹೇಳ್ತೀನಿ. ಮತ್ತು ಜಡಾರ್ಚೂರ್ ಯಾವ್ದು ಗೊತ್ತಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ದಲ್ಲಿ ಲಿಂಕ್ ಇದೆ, ಡೌನ್ಲೋಡ್ ಹಾಕ್ಕೊಳ್ಳಿ. ನಾನು ನೋಡಿ, ಈಗ ನಾನು ಜೆಡ್ ಆರ್ಚೂರ್ ಆ್ಯಪ್ನ ಓಪನ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡ ತಕ್ಷಣ ನಮಗೆ ಹೋಮ್ ಪೇಜ್ ಈ ರೀತಿ ಬರುವಂಥದ್ದು. ಇಲ್ಲಿ ಡೌನ್ಲೋಡ್ ಅಂತ ಒಂದು ಫೋಲ್ಡರ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ನಿಮಗೆ ಫೋಲ್ಡರ್ ಓಪನ್ ಆಗುವಂಥದ್ದು. ಈಗ ಸರ್ಚ್ ಪಕ್ಕ ಮೂರು ಡಾಟ್ ಇದಾವಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡೇಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಮ್ಮ ಫೈಲು ಇವತ್ತಿನ ಡೇಟಲ್ಲಿ ಸೆಟ್ ಆಗಿರುತ್ತೆ. ಯಾವುದೇ ರೀತಿ ಹುಡುಕಾಡೋದಲ್ಲ, ನೀವು ಡೈರೆಕ್ಟಾಗಿ ಕೆಳಗೆ ಸ್ಕ್ರಾಲ್ ಮಾಡಿದರೆ ಲಾಸ್ಟಲ್ಲಿ ಎರಡು ಇದ್ದಾವೆ ನೋಡಿ. ನಮ್ಮದು KSRTC BS3 mode ಇರುವಂಥದ್ದು, ಲಾಸ್ಟ್ ಲಿವರಿ ಕೂಡ ಇರುವಂಥದ್ದು. ಈಗ ಲಿವರ್ನ ಎಕ್ಸ್ಟ್ರಾಕ್ಟ್ ಮಾಡೋಣ ಮೊದಲು. ಅದಕ್ಕೆ ಅದ್ರ ಮೇಲೆ ಟ್ಯಾಪ್ ಮಾಡಿ ಎಕ್ಸ್ಟ್ರಾಕ್ಟ್ here ಅಂತ ಹೊಡಿರಿ. ಎಕ್ಸ್ಟ್ರಾಕ್ಟ್ here ಅಂತ ಕೊಟ್ಟ ತಕ್ಷಣ ನಿಮಗೆ ಪಾಸ್ವರ್ಡ್ ಕೂಡ ಕೇಳುವಂಥದ್ದು. ನೀವು ಇಲ್ಲಿ ಪಾಸ್ವರ್ಡ್ ಹಾಕಬೇಕಾಗುತ್ತೆ. ನಾನೀಗ ಪಾಸ್ವರ್ಡ್ ಕೂಡ ಎಂಟರ್ ಮಾಡ್ತೀನಿ. ಆ ವಿಡಿಯೋದಲ್ಲಿ ಇದೆ, ಲಿವರಿ ವಿಡಿಯೋದಲ್ಲಿ ಇದೆ, ಅದೇನು DK ಅವ್ರದ್ದು ಇದೆಯಲ್ಲ ಅದರಲ್ಲಿ ಇದೆ. ಪಾಸ್ವರ್ಡ್ ಹಾಕಿ ಓಕೆ ಅಂತ ಕೊಟ್ಟ ತಕ್ಷಣ ಅದು ಎಕ್ಸ್ಟ್ರಾಕ್ಟ್ ಆಗಿರೋದು. ಎಕ್ಸ್ಟ್ರಾಕ್ಟ್ ಆಗಿ ಇಲ್ಲಿ ಮೇಲೆ ಬಂದಿದೆ ನೋಡಿ, ನಮ್ಮ ಮೋಡ್ ಮೇಲೇ ಇರುವಂಥದ್ದು. ಈಗ ನಾವು ಮೋಡ್ನ ಕೂಡ ಎಕ್ಸ್ಟ್ರಾಕ್ಟ್ ಮಾಡೋಣ. ಅದಕ್ಕೆ ಅದರ ಮೇಲೆ ಒಂದು ಸಲ ಟ್ಯಾಪ್ ಮಾಡ್ಕೊಳ್ಳಿ. ಟ್ಯಾಪ್ ಮಾಡ್ಕೊಂಡು ಎಕ್ಸ್ಟ್ರಾಕ್ಟ್ here ಅಂತ ಕೊಡಿ. ಅಲ್ಲಿಯೂ ಕೂಡ ಪಾಸ್ವರ್ಡ್ ಕೇಳುವಂಥದ್ದು. ಮೋಡ್ದು ಕೂಡ ಪಾಸ್ವರ್ಡ್ ಇದೆ, ಅದೇ ವಿಡಿಯೋದಲ್ಲಿ ಇದೆ ಅಂತ ಹೇಳಿದ್ದೀನಿ. ಅದನ್ನು ಟೆಲಿಗ್ರಾಮಲ್ಲಿ ಇರುತ್ತೆ. ನಾನು ಅದನ್ನು ಕಾಪಿ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಪೇಸ್ಟ್ ಮಾಡಿ ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಟ ತಕ್ಷಣ ಅದು ಕೂಡ ಎಕ್ಸ್ಟ್ರಾಕ್ಟ್ ಆಗಿ ಕಂಪ್ಲೀಟಾಗಿ ಮೇಲೆ ವೈಟ್ ಪ್ಯಾಲಾಗಿ ಬಂದಿರ್ತೀನಿ. ಸ್ವಲ್ಪ ಮೇಲೆ ಬನ್ನಿ, ಫಸ್ಟಲ್ಲೇ ಬಂದಿರುತ್ತೆ ನೋಡಿ. ನಿಮಗೆ ವೈಟ್ ಪ್ಯಾಲಿಗೆ ಬಂದಿದೆ ನೋಡಿ, KSRTC BS3 front door ಎಲ್ಲ ಬಂದಿರುವಂಥದ್ದು, GG bus ಅಂತ. ಅದನ್ನು ಈಗ ಗೇಮ್ಗೆ ಆ್ಯಡ್ ಮಾಡಬೇಕು. ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡ್ಕೊಂಡು ಕಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಸೆಲೆಕ್ಟ್ ಆದ ತಕ್ಷಣ ಇಲ್ಲಿ ಮೇಲೆ ನಿಮಗೆ ದೊಡ್ಡದಾಗಿ ಡೌನ್ಲೋಡ್ ಅಂತ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡಿವೈಸ್ ಸ್ಟೋರೇಜ್ ಅಂತ ಕೊಡಿ. ಡಿವೈಸ್ ಸ್ಟೋರೇಜ್ ಅಂತ ಕೊಟ್ಟ ತಕ್ಷಣ ನಿಮ್ಮ ಜೆಡ್ ಆರ್ಚೂರ್ ಆ್ಯಪ್ದು ಹೋಮ್ ಪೇಜ್ ಬರುವಂಥದ್ದು. ಇಲ್ಲಿ ಬಸ್ಸಿಡ್ ಅಂತ ಫೋಲ್ಡರ್ ಇದೆಯಲ್ಲ, ಆ ಫೋಲ್ಡರ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಮೋಡ್ಸ್ ಅಂತ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಬಸ್ಸಲ್ಲಿರೋ ಮೋಡ್ಸಲ್ಲಿ ಇರುವಂಥದ್ದು ನಾನೆಲ್ಲ ಡಿಲೀಟ್ ಮಾಡಿದ್ದೀನಿ, ಒಂದೇ ಇಟ್ಕೊತೀನಿ ವೀಡಿಯೋ ಮಾಡೋಕ್ಕೆ ಬೇಕಂತ ಹೇಳಿ. ಈಗ ಇಲ್ಲಿ ಕೆಳಗೆ ಒಂದು ರೆಡ್ ಪ್ಯಾಡ್ ಅದನ್ನು ಕ್ಲಿಕ್ ಮಾಡಿ ಅದು ಬಂದು ಆ್ಯಡ್ ಆಗುವಂಥದ್ದು. ಇಷ್ಟೇ ಗುರು ಇದನ್ನು ಆ್ಯಡ್ ಮಾಡೋದು. ಈಗ ಗೇಮ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿಂದ ನಾನು ಲಿವರ್ನ ಆ್ಯಡ್ ಮಾಡೋಣ, ಮೋಡ್ ಬಂದಿದ್ರೆ ಅಂತ ಕೂಡ ಚೆಕ್ ಮಾಡ್ಕೊಳ್ಳೋಣ. ಈಗ ಏನು ಮಾಡಬೇಡಿ, ಡೈರೆಕ್ಟಾಗಿ ನಿಮ್ಮ ಗೇಮ್ನ ಓಪನ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಗೇಮ್ ಕೂಡ ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಜೆಡ್ ಬಸ್ಗೆ ನಾನೊಂದು ಅದ್ಯ ಲಿವರ್ನ ಹಾಕಿದ್ದೀನಿ. ಈ ಲಿವರಿ ಬೇಕಾದರೆ ಡಿಸ್ಕ್ರಿಪ್ಷನ್ದಲ್ಲಿ ವಿಡಿಯೋ ಲಿಂಕ್ ಇದೆ, ಹೋಗ್ಬಿಟ್ಟು ಡೌನ್ಲೋಡ್ ಹಾಕೊಳ್ಳಿ. ಈಗ ನಮ್ಮ ಮೋಡ್ ಬಂದು ಚೆಕ್ ಮಾಡ್ಕೊಳ್ಳಿಕ್ಕೆ ಲೆಫ್ಟ್ ಸೈಡ್ ಗ್ಯಾರೇಜ್ ಅಂತ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿ ನಿಮಗೆ ಸೈಡೆಲ್ಲ ಎರೋ ಬರುವಂಥದ್ದು. ನಾವಿಲ್ಲಿಗ ಎರೋನೇ ಕ್ಲಿಕ್ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳೋಣ. ಲೆಫ್ಟಲ್ಲಿ ಕ್ಲಿಕ್ ಮಾಡ್ತೀನಿ, ಈಗ ಬಂದಿರುವಂಥ ನೋಡಿ ನನ್ನ ಮೋಡ್ ಕೂಡ ಬಂದಿರುವಂಥದ್ದು. ಈ ರೀತಿ ನಿಮಗೂ ಒಂದು ಕುಂದಾನಗರಿ ಬೆಳಗಾವಿ ಮೋಡ್ ಇರುವಂಥದ್ದು. ಲಿವರಿ ಈಗ ಯೂಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದಕ್ಕೇನು ಲಿವರಿ ಏನೋ ಹೆದರಕ್ಕೆ ಹೋಗ್ಬೇಡಿ, ಅದು ಲಿವರ್ನ ಅದು ಬಂದಿರುತ್ತೆ. ನೀವು ಬೇಕಾದ್ರೆ ಇದನ್ನೇ ಪ್ಲೇ ಮಾಡಿ. ನಮ್ಮ ಲಿವರ್ನ ಆ್ಯಡ್ ಮಾಡೋಕ್ಕೆ ಇಲ್ಲಿ ಎಸ್ ಅಂತ ಕ್ಲಿಕ್, ಈಗ ಎಸ್ ಅಂತ ಕೊಟ್ಟು ನಿಮಗೆ ಮೇಲೆ ಆಪ್ಷನ್ ಬರುವಂಥದ್ದು ನೋಡಿ. ಈಗ ಅಲ್ಲಿ ಪೇಂಟಿಂಗ್ ಒಂದು ಆಪ್ಷನ್ ಇದೆ ನೋಡಿ, ಅದು ಸಾಂಗ್ ಪಕ್ಕ, ಅದನ್ನು ಕ್ಲಿಕ್ ಮಾಡ್ಕೊಂಡ್ರೆ ಲೆಫ್ಟ್ ಸೈಡಲ್ಲಿ ಓಪನ್ ಆಗುವಂಥದ್ದು. ಅಲ್ಲಿ ಬ್ರೌಸ್ವೇರ್ ಲಿವರಿ ಅಂತ ಕೊಟ್ಟು ಡಿವೈಸ್ ಗ್ಯಾಲರಿ ಅಂತ ಕೊಡಿ. ಕೊಟ್ಟ ತಕ್ಷಣ ನಿಮ್ಮ ಫೈಲ್ ಮ್ಯಾನೇಜರ್ ಕೂಡ ಓಪನ್ ಆಗುವಂಥದ್ದು. ಇಲ್ಲಿ ಮೇಲೆ ರೀಸೆಂಟ್ ಅಂತ ಇದೆಯಲ್ಲ 3 ಲೈನ್, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡೇಟ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನೀವು ಡೌನ್ಲೋಡ್ ಡೇಟ್ ಎಲ್ಲ ಡೌನ್ಲೋಡ್ ಹಾಕಿರೋಂಥ ಸೆಲೆಕ್ಟ್ ಮಾಡ್ಕೊಂಡ್ರೆ ಡೌನ್ಲೋಡ್ಸ್ ಆಗಿರೋ ಬಂದಿರುವಂಥದ್ದು ಫಸ್ಟಲ್ಲಿ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಅದು ಡೈರೆಕ್ಟಾಗಿ ಬಂದು ಆ್ಯಡ್ ಆಗುವಂಥದ್ದು ನೋಡಿ. ಈಗ ಕೂಡ ಕಂಪ್ಲೀಟಾಗಿ ಬಂದು ಆ್ಯಡ್ ಆಯಿತು. ಈಗ ಇದನ್ನು ಅಪ್ಲೈ ಮಾಡೋಕ್ಕೆ ಇಲ್ಲಿ ಅಪ್ಲೈ ಅಂತ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಯೂಸ್ ಮನಿ ಆದರೂ ಕೊಡಿ, ಫ್ರೀ ಅಂತ ಅಂದರೆ ಇಂಟರ್ನೆಟ್ ಇರುತ್ತೆ, ಅದನ್ನು ಇಂಟರ್ನೆಟ್ ಒಂದು ಆ್ಯಡ್ಸ್ ಬರುತ್ತೆ, ಅದನ್ನು ನೋಡಿ. ಇಲ್ಲಾಂದರೆ ಯೂಸ್ ಮನಿ ಅಂದರೆ ಗೇಮ್ಸಲ್ಲಿ ಕಾಯಿನ್ ಇರ್ತಾವಲ್ಲ, ಅದನ್ನ ಕೊಟ್ಟು ನಂದೀಗ ಅನ್ಲಿಮಿಟೆಡ್ ಅದನ್ನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ತಕ್ಷಣ ಅದೊಂದು ಸ್ವಲ್ಪ ಲೋಡಾಗಿ ಕೂಡ ಡೌನ್ಲೋಡ್ ಆಗುವಂಥದ್ದು. ಈಗ ಒಂದು ಸಲ ಹೋಮ್ ಗ್ಯಾರೇಜ್ಗೂ ಕೂಡ ಹೋಗಿ ನೋಡೋಣ ಬಂದಿದೆ ಇಲ್ಲ ಅಂತ, ಯಾವ ರೀತಿ ಇರುತ್ತೆ. ಮತ್ತು ಅಕ್ಷರ ಏನಾದರೂ ಬ್ಲರ್ ಆಗಿದ್ರೆ ನೀವು ಹೋಮ್ ಗ್ಯಾರೇಜ್ ಹೋಗಿ ನೋಡಿ, ಎಲ್ಲ ಕ್ಲಿಯರ್ ಆಗುವಂಥದ್ದು. ನೋಡಿ ಈಗ ಯಾವ ರೀತಿ ಎಲ್ಲ ನಂದು ಕ್ಲಿಯರಾಗಿ ಬಂದಿರುವಂಥದ್ದು. ಈಗ ಇದನ್ನು ಹಾಕೊಂಡ್ಬಿಟ್ಟು free mode, career mode, tour mode ಮೂರೂ ಕೂಡ ಆಡ್ಬೋದು. ಇಷ್ಟೇ ಗುರು ಇದನ್ನು ಹಾಕೊಳ್ಳೋದು. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮಗೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Tata, bye bye, take care. ಇಂತಿ ನಿಮ್ಮ ಪ್ರದೀಪ್ ಗೇಮರ್.